ಒಬ್ಬರು ತೆಗಳ್ದೆ ಹೋದರೆ ಓಟ್ ಬರಲ್ಲ. ಅದರಿಂದ ನಾವು ಎಷ್ಟೇ ಒಳ್ಳೆ ಕೆಲಸ ಮಾಡಿದ್ರು ತೆಗಳೋರು ಬರ್ತಾರೆ, ಇವ್ರು ಹಂಗೆ ಹಿಂಗೆ ಅಂತ. ಯಾಕೆಂದರೆ ನಮ್ಮ ತೆಗಳ್ದವ್ರು ಅವ್ರಿಗೆ ಓಟ್ ಹಾಕ್ತಾರೆ. ಅದರಿಂದ ಅವ್ರು ತೆಗಳಲೇಬೇಕು ನಮ್ಮನ್ನು. ನಾವು ಎಷ್ಟೇ ಕೆಲಸ ಮಾಡಿರಲಿ ಬೇಕಾದ್ರೆ ತೆಗಳೋದು ಅವ್ರ ಸ್ವಭಾವ. ಹಂಗೆ ತೆಗಳಿದ್ರೆ ಅವ್ರಿಗೆ ಓಟ್ ಬರೋದು. ಏ ನಮ್ಗೆ ಚೆನ್ನಾಗಿ ಕೆಲಸ ಮಾಡ್ತಾರೆ ಅಂದ್ರೆ ಓಟ್ ಬರ್ತದೆ ಅವ್ರಿಗೆ? ಬರೋದಿಲ್ಲ. ಅದಕ್ಕೋಸ್ಕರ ತೆಗಳ್ಕೊಂಬರೋರಿಗೆ ಗಮನ ಕೊಟ್ಕೊಳ್ಳಿ, ಅವರಿಗೆ ನೀವು ತಿಳಿ ಹೇಳ್ಕೊಳ್ಳಿ. ಗ್ರಾಮದ ಪಂಚಾಯತಿಯ ನೀವೆಲ್ಲ ಮೆಂಬರ್ಗಳಾಗಿದ್ದಂಥವ್ರು, ನೀವೆಲ್ಲ ತಿಳಿ ಹೇಳ್ಕೊಳ್ಳಿ, ಇಷ್ಟೆಲ್ಲ ಕೆಲಸ ಮಾಡ್ತಾವ್ರೆ, ಇಷ್ಟೆಲ್ಲ ಅವರು ಮಾಡಿರೋಂಥ ಒಳ್ಳೊಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ತಾಯಿದ್ದಾರೆ. ಇವ್ರು ಕಾಮನ್ ಆಗಿ ಬಂದು ರಾಜಕೀಯಕ್ಕೆ ಏನೋ ಮಾತಾಡ್ತಾರೆ, ಅದನ್ನು ಈ ಕಿವಿಲಿ ಕೇಳಿ ಈ ಕಿವಿಲಿ ಬಿಡಿ. ನಿಮ್ಮ ಸಹಕಾರ ಇರಲಿ, ಇನ್ನೂ ಒಳ್ಳೊಳ್ಳೆ ಕೆಲಸ ನಿಮ್ಮ ಗ್ರಾಮಕ್ಕೆ ಪಂಚಾಯತಿಗೆ ನಾನು ಮಾಡಿಕೊಡ್ತೀನಿ.
ಈಗ ಜಿಲ್ಲಾ
ಹಾಂ ಹಾಂ ಹೌದು, ಇಲ್ಲಿಂದ ಅಲ್ಲಿಂದ ಜೀಲಕುಂಟೆಯಿಂದ ಅದು ಕೋಟಿಗಟ್ಟಲೆ ಆಯ್ತದೆ.
ಅದು ಕೂಡ ಈಗ ಜಿಲ್ಲಾ ಕುಂಟೆ ಮುಖ್ಯ ರಸ್ತೆ ಮರಪಡ್ದು
ಮರ್ಪಡ್ಗೆ ಒಂದು ರೋಡೇ ಮಾಡಿಸ್ತಾ ಇದ್ವಿ, ಬಸ್ ರೋಡು ಎಲ್ಲ ಮಡ್ ರೋಡ್ ಇತ್ತು.
ಅದು ಪ್ರತಿ ಬಸ್ ರೋಡ್ ಸರ್, ಮಕ್ಕಳಿಗೆ ತುಂಬ ಅನಾನುಕೂಲ ಇರೋ ಕಾರಣ.
ಅದನ್ನು ಕೂಡ ಈಗ ಒಂದು ತಿಂಗಳೊಳಗೆ ಪೂಜೆ ಮಾಡ್ತೀನಿ, 15 ದಿವಸ ತಿಂಗಳೊಳಗೆ ಪೂಜೆ ಮಾಡ್ತೀನಿ. ಪೂಜೆ ಮಾಡಿ ಈ 3 ತಿಂಗಳೊಳಗೆ ಆ ರೋಡು ಆಗೋಯ್ತದೆ. ಎಲ್ಲೆಲ್ಲಿ ಏನೇನು ಸಮಸ್ಯೆ ಇದೆ ಖಂಡಿತ ಸ್ಪಂದನೆ ಮಾಡ್ತೀನಿ. ನಿಮ್ಮ ಸಹಾಯ ಸಹಕಾರ ನನಗಿರಲಿ. ನೀವು 5 ವರ್ಷ ಕಾಲವನ್ನು ತುಂಬಿಸಿ ಕೊನೆಯ ದಿನಗಳಲ್ಲಿ ಇರೋದ್ರಿಂದ ನೀವೆಲ್ಲ ಅಚ್ಚುಕಟ್ಟಾಗಿ ಕೆಲಸ ಮಾಡ್ಕೊಂಬಂದು ನಿಮ್ಮ ಅವಧಿಯಲ್ಲಿ ಎಲ್ಲ ಹೊಂದಾಣಿಕೆಯಿಂದ ಅಧ್ಯಕ್ಷರು ಯಾರ್ಯಾರಾಗಿದ್ರು, ಉಪಾಧ್ಯಕ್ಷರು ಯಾರ್ಯಾರಾಗಿದ್ರು, ಎಲ್ಲರೂ ಕೂಡ ಹೊಂದಾಣಿಕೆಯಿಂದ ಸದಸ್ಯರುಗಳೆಲ್ಲ ಸೇರಿ ನೀವೆಲ್ಲ ಪಂಚಾಯಿತಿಯ ಅಭಿವೃದ್ಧಿಗೆ ಕೆಲಸ ಮಾಡ್ಕೊಂಬಂದಿದ್ದೀರಿ. ಅದಕ್ಕೋಸ್ಕರ ನಿಮಗೆಲ್ಲರಿಗೂ ಧನ್ಯವಾದಗಳು ಹೇಳ್ತೀನಿ. ಅದೇ ರೀತಿ PDO Balakrishna ಅವರು ಕೂಡ ಈ ಭಾಗದಲ್ಲಿ ನಾನು ಎಲ್ಲ ಕಡೆ ಹೋದಾಗ ಈ PDO ಸರಿಯಿಲ್ಲ, ಅವ್ರು ಚೇಂಜ್ ಮಾಡಿಸಿ, ಇವ್ರು ಚೇಂಜ್ ಮಾಡಿಸಿ, ಸರಿಯಿಲ್ಲ, ಹಾಗೆ ಹೀಗೆ ಅಂತ ಎಲ್ಲ ಕಡೆ ನನ್ನ ದೂರುಗಳೇ ಜಾಸ್ತಿ. ಆ PDOಗಳು ಹ್ಯಾಂಡಲ್ ಮಾಡೋದೇ ಜಾಸ್ತಿ. ಅಂಥದ್ರಲ್ಲಿ ಇಲ್ಲಿ ಎಲ್ಲ ಇವರು ಕೂಡ ನಾಗರಿಕ ಬಂಧುಗಳು ಬಾಲಕೃಷ್ಣ ಅವ್ರ ಬಗ್ಗೆ ವಿಶೇಷವಾದ ಅಭಿಮಾನ ಇಟ್ಕೊಂಡು ಅವ್ರು ಒಳ್ಳೆ PDO, ನಮಗೆ ಸ್ಪಂದನೆ ಮಾಡ್ತಾರೆ, ಪ್ರತಿಯೊಂದು ಕೂಡ ಸಮಸ್ಯೆಗಳೇನಿದ್ರು ಕೂಡ ಪರಿಹರಿಸ್ತಾರೆ ಅಂತ ಎಲ್ಲರೂ ಹೇಳ್ತಾರೆ. ಅದೇ ರೀತಿ 16 ವರ್ಷಗಳ ಕಾಲ ಒಂದೇ ಕಡೆ ಕೆಲಸ ಮಾಡಿಕೊಂಡು ಜನಗಳ ಪ್ರೀತಿ ವಿಶ್ವಾಸ ಗಳಿಸೋದು ಭಾಳ ಕಷ್ಟ. ಅಂಥದ್ದಲ್ಲಿ ಅವರು ಕೂಡ ಭಾಳಷ್ಟು ಒಳ್ಳೆ ಒಳ್ಳೆ ಕೆಲಸಗಳನ್ನು ಸರ್ಕಾರಿ ಹುದ್ದೆಯಲ್ಲಿ ಇದ್ಕೊಂಡು ಜನಗಳ ಪ್ರೀತಿ ಅಭಿಮಾನ ಪಡಿಬೇಕು, ಜನಗಳ ಒಂದು ಪಂಚಾಯಿತಿಯ ಗ್ರಾಮಗಳ ಅಭಿವೃದ್ಧಿ ಆಗಬೇಕು ಅನ್ನೋ ಒಂದು ನಿಜವಾದ ಧ್ಯೇಯೋದ್ದೇಶ, ಮೂಲಭೂತ ಸೌಕರ್ಯ ಕೊಡಬೇಕು, ಜನಗಳಿಗೆ ತಲುಪಿಸ್ಬೇಕು ಸರ್ಕಾರಕ್ಕೆ ಸೌಲಭ್ಯಗಳನ್ನು ಅಂತ ಅಂದ್ಬಿಟ್ಟು ಬಾಲಕೃಷ್ಣ ಅವರು ಭಾಳಷ್ಟು ಶ್ರಮ ವಹಿಸ್ತವ್ರೆ. ಅವರು ಕೂಡ ಒಳ್ಳೆಯದಾಗಲಿ, ಅವರ ಸರ್ವೀಸ್ನಲ್ಲಿ ಒಳ್ಳೆಯದಾಗಲಿ ಅಂತ ಬಯಸಿ, ಹಾಗೆಯೇ ನಿಮ್ಮ ಸಹಾಯ ಸಹಕಾರ ಮುಂದೆ ಕೂಡ ಇರಲಿ. ನೀವು ನೋಡ್ತಾ ಇದ್ದೀರಿ ಈ ರೋಡ್ ಎಷ್ಟು ಅಧ್ವಾನ ಆಗಿತ್ತು ಅಂತ ನೋಡ್ತಾ ಇದ್ದೀರಿ. ಇಲ್ಲಿಂದ ಜೀಲಾಕುಂಟೆಗೆಯಿಂದ ಹೋಗಿ ಅಲ್ಲಿವರೆಗೂ ಹೋಗ್ಬೇಕಾದ್ರೆ 6.5 ಕೋಟಿ ರೂಪಾಯಿ ನಿಮಗೆಲ್ಲ ಅನುಕೂಲ ಆಗಲಿ ಅಂತ ಈ ಮುಖ್ಯ ರಸ್ತೆಯಲ್ಲಿ ಮಾಡಿಸ್ತಾ ಇದ್ದೀನಿ. ಮೇಯ್ನು ಯಾಕೆಂದರೆ ಯಾವುದೋ ಒಂದು ವ್ಯಾಪಾರಕ್ಕೆ, ಮಕ್ಕಳು ಹಾಸ್ಪಿಟ್ಲಿಗೆ, ಇನ್ನೊಂದು ನಗರಕ್ಕೆ ಹೋಗ್ಬೇಕಾದ್ರೆ ಬೇಕೇ ಬೇಕು ಒಳ್ಳೆ ರೋಡು. ನಿಮ್ಮ ಊರಿನ ರೋಡ್ ಎಷ್ಟು ಇಂಪಾರ್ಟೆಂಟೋ ಈ ರೋಡು ಕೂಡ ನಿಮ್ಗೆ ಅಷ್ಟೇ ಇಂಪಾರ್ಟೆಂಟ್. ಏನು ಬೆಳೆದ ಪದಾರ್ಥಗಳನ್ನು ತಗೊಂಡೋಗಿ ಮಾರ್ಕೆಟಿಗೆ ಕಳ್ಸೋದಿರ್ಬೋದು, ಮಕ್ಕಳು ಹೈಯರ್ ಸ್ಕೂಲಿಗೆ ಮಕ್ಕಳು ಶಾಲೆ ಕಳ್ಸೋದಿರ್ಬೋದು, ಹಾಸ್ಪಿಟ್ಲಿಗೆ ಹೋಗೋದಿರ್ಬೋದು. ಮುಖ್ಯ ರಸ್ತೆ ಇಲ್ಲ ಅಂತಂದರೆ ಭಾಳ ಕಷ್ಟ ಆಗ್ತದೆ. ಅದನ್ನು ಮನಗಂಡು ಈ ರೋಡನ್ನು ಮಾಡಿಸಲೇಬೇಕು ಅಂತ ಹೇಳಿ 6.5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ರೋಡ್ ಮಾಡಿಸ್ತಾ ಇದ್ದೀನಿ. ಅದೇ ರೀತಿ ನಿಮಗೀಗ ಪಂಚಾಯತಿಗೆ ಬಾಲಕೃಷ್ಣ ಅಣ್ಣಂಗೆ ಪಂಚಾಯತಿ ನೀವು ಏನು ಬೇಕು ಅಂತ ಕೇಳಿ ನಮ್ಮ ಲೀಡರ್ಗಳು RR Reddy ಇರ್ಬೋದು, ನಾಗೇಂದ್ರ ಇರ್ಬೋದು, ಇವರೆಲ್ಲ ಬಂದು ನಿಮ್ಮ ಮುಖಂಡರುಗಳ ಮನವಿ ಮೇರೆಗೆ ಅವ್ರು ಕೇಳ್ತಾರೆ. ಎಲ್ಲ ನಿಮ್ಮ ಈ ಗ್ರಾಮದ ಪಂಚಾಯತಿ ಮುಖಂಡರು ಇವ್ರನ್ನ ಕೇಳ್ತಾರೆ. ಅವ್ರು ಕೇಳಿದ ತಕ್ಷಣ ನಮ್ಮ ಹತ್ರ ಬರ್ತಾರೆ. ಹೀಗೆ ನಿಮ್ಮ ಪಂಚಾಯತಿ ಏನೇ ಕೆಲಸ ಕಾರ್ಯ ಆಗಬೇಕು, ನಾನು ಹಿಂದೆ ಮುಂದೆ ನೋಡ್ದಲೇ ಎಲ್ಲ ಕೆಲಸನೂ ಕೂಡ ನಾನು ಅಪ್ರೂವ್ ಮಾಡಿಕೊಟ್ಟಿದ್ದೀನಿ. CC road ಇರ್ಬೋದು, ಈಗ ಹೈಮಾಸ್ಟ್ ಲೈಟ್ ಇರ್ಬೋದು, ಪ್ರತಿಯೊಂದು ಎಷ್ಟೆಷ್ಟು ವರ್ಕ್ ನೀವು ಇನ್ನೂ ಏನೇ ಸಮಸ್ಯೆ, ಕುಡಿಯೋ ನೀರಿನ ವ್ಯವಸ್ಥೆ ಇರ್ಬೋದು, ಪ್ರತಿಯೊಂದನ್ನು ಕೂಡ ನಿಮ್ಮ ಪಂಚಾಯತಿಗೆ ಸ್ಪಂದನೆ ಮಾಡಿ ನಾನು ಕೆಲಸಗಳನ್ನ ಮಾಡಿಕೊಡ್ತಾ ಇದ್ದೀನಿ. ಅದರಿಂದ ನಿಮ್ಮ ಸಹಕಾರ ಯಾವತ್ತೂ. ಮೊದಲು ಇಷ್ಟು ವರ್ಕ್ಗಳು ಇಷ್ಟು ಯಾವತ್ತಾರು ನೋಡಿದ್ರೆ ಮುಂಚೆ ಎಲ್ಲ 25 ವರ್ಷಗಳಿಂದ ನೋಡ್ತಾ ಇದ್ರಿ. ಎಷ್ಟು ನಿಮ್ಗೆ ಕೇಳಿದ ಇಲ್ಲ ಅಂತಲೇ ಇಲ್ಲ, ಯಾವ್ದಾದ್ರು ಕೇಳಿದ್ರೆ ಎಸ್ ಆಯ್ತಪ್ಪ ಅಂತ ಮಾಡಿಕೊಡ್ತೀವಿ. ಅಷ್ಟು ಸ್ಪಂದನೆ ಮಾಡ್ಕೊಂಡು ಪಂಚಾಯತಿ ಕೆಲಸ ಮಾಡಿಕೊಡ್ತಾ ಇದ್ದೀನಿ. ನಿಮ್ಮ ಸಹಕಾರ, ಒಂದು ಕೋಆಪ್ರೇಷನ್ ಯಾವತ್ತೂ ನಮ್ಮ KHB ಬಣದಲ್ಲಿ ಇರಲಿ. ಇಲ್ಲಿ ನೆಕ್ಸ್ಟ್ ಬರೋರು ಕೆಲವರೆಲ್ಲ ಏನು ಗೊತ್ತಾ, ರಾಜಕಾರಣ. ಒಬ್ಬರು ತೆಗಳ್ದೆ ಹೋದರೆ ಓಟ್ ಬರಲ್ಲ. ಅದರಿಂದ ನಾವು ಎಷ್ಟೇ ಒಳ್ಳೆ ಕೆಲಸ ಮಾಡಿದ್ರು ತೆಗಳೋರು ಬರ್ತಾರೆ, ಇವ್ರು ಹಂಗೆ ಹಿಂಗೆ ಅಂತ. ಯಾಕೆಂದರೆ ನಮ್ಮ ತೆಗಳ್ದವ್ರು ಅವ್ರಿಗೆಲ್ಲ ಓಟ್ ಹಾಕ್ತಾರೆ. ಅದರಿಂದ ಅವ್ರು ತೆಗಳಲೇಬೇಕು ನಮ್ಮನ್ನು. ನಾವು ಎಷ್ಟೇ ಕೆಲಸ ಮಾಡಿರಲಿ ಬೇಕಾದ್ರೆ ತೆಗಳೋದು ಅವ್ರ ಸ್ವಭಾವ. ಹಂಗೆ ತೆಗಳಿದ್ರೆ ಅವ್ರಿಗೆ ಓಟ್ ಬರೋದು. ಏ ನಮ್ಗೆ ಚೆನ್ನಾಗಿ ಕೆಲಸ ಮಾಡ್ತಾರೆ ಅಂದ್ರೆ ಓಟ್ ಬರ್ತದೆ ಅವ್ರಿಗೆ? ಬರೋದಿಲ್ಲ. ಅದಕ್ಕೋಸ್ಕರ ತೆಗಳ್ಕೊಂಬರೋರಿಗೆ ಗಮನ ಕೊಟ್ಕೊಳ್ಳಿ, ಅವರಿಗೆ ನೀವು ತಿಳಿ ಹೇಳ್ಕೊಳ್ಳಿ. ಗ್ರಾಮದ ಪಂಚಾಯತಿಯ ನೀವೆಲ್ಲ ಮೆಂಬರ್ಗಳು.